ನಮಸ್ಕಾರ ರೀ ಎಲ್ರಿಗೂ, ಹೆಂಗದಿರಿ? ನಾವೆಲ್ಲ ಆರಾಮಿದ್ದೀವಿ. ನಾನಿವತ್ತು ಕುಂಬಳಕಾಯಿ ಪಲ್ಯ ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ಇಲ್ಲಿ ಫಸ್ಟು ಕುಂಬಳಕಾಯಿನ ತೊಗೊಂಡ್ಬಿಟ್ಟು ಮೇಲಿನ ಸಿಪ್ಪೆನ ಎಲ್ಲ ಚೆನ್ನಾಗಿ ತಕ್ಕೊಂಡಿನಿ. ಈಗ ಸಣ್ಣಗನ ನಾನು ಅದನ್ನು ಕಟ್ ಮಾಡ್ಕೋತೀನಿ ನೋಡಿರಿ. ತುಂಬ ರುಚಿಯಾಗಿರುತ್ತೆ ಈ ಪಲ್ಯ. ಒಳ್ಳೆ ಬಿಸಿ ಬಿಸಿ ರೊಟ್ಟಿ ಜೋಡಿ ತಿಂದ್ರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ಸಿಂಪಲ್ಲಾಗಿ ಮಾಡಿ ತೋರಿಸೀನಿ, ನೀವು ಎಲ್ಲರೂ ಇದನ್ನು ಮನೆಯಾಗ ಟ್ರೈ ಮಾಡಿರಿ. ಹೆಂಗೆ ಟೇಸ್ಟ್ ಬರುತ್ತೆ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಸ್ನೇಹಿತರ. ನೋಡಿರಿ, ನಾನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡೀನಿ. ಈಗ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಸ್ಕಿಪ್ ಮಾಡ್ದನ ನೋಡಿರಿ, ನೀವು ಗೊತ್ತಾಗತ್ತೆ. ನೋಡಿ, ಸಣ್ಣಗೆ ಏನು ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಎಲ್ಲ ನಾನೀಗ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ನೀರು ಹಾಕಿ ಎಲ್ಲ ತೊಳ್ಕೊಂಡಾಯ್ತು. ಅದಕ್ಕೆ ನಾನೀಗ ಒಂದು ಟೊಮೆಟೊ ಹಣ್ಣನ್ನು ನಾನು ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಜಾಸ್ತಿ ಏನು ಹಾಕೋದು ಬ್ಯಾಡ್ರಿ ಇದಕ್ಕೆ. ಒಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡ್ಕೊಂಡೀನಿ. ಆ ಟೊಮೆಟೊನ ಇದ್ರ ಮೇಲೇ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣಗೆ ಕಟ್ ಮಾಡ್ಕೊಂಡಿದ್ನಲ್ಲ ಕುಂಬಳಕಾಯಿ, ಅದ್ರ ಮೇಲೇ ಹಾಕ್ಕೊಳ್ತೀನಿ. ಅದಾದ ನಂತರ ನಾನಿಲ್ಲಿ ರುಚಿಗೆ ನೋಡಿಕೊಂಡು ಖಾರನ ಹಾಕ್ಕೊಳ್ತೀನಿ. ನಿಮ್ಗೆ ಎಷ್ಟು ಬೇಕೋ ಹೆಚ್ಚು ಖಾರ ತಿಂತಿದ್ರಿ ಅಂದ್ರೆ ಹೆಚ್ಚಿಗೆ ಹಾಕ್ಕೊಳ್ರಿ. ನಾನಿಲ್ಲಿ 1.5 ಸ್ಪೂನ್ ಆಗಟ್ಟ ಖಾರ ಹಾಕ್ಕೊಂಡೀನಿ. ಮತ್ತು ರುಚಿಗೆ ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ಭಾಳ ಟೇಸ್ಟಾಗಿರುತ್ತೆ, ಸಿಂಪಲಾಗಿರುತ್ತೆ ಇದು. ಎಲ್ಲರೂ ಟ್ರೈ ಮಾಡಿರಿ. ಇದಕ್ಕೆ ಒಗ್ಗರಣೆಗೆ ನಾನು ಬೆಳ್ಳುಳ್ಳಿನ ತೊಗೊಂಡೀನಿ. ಒಂದು ಬಾಣಲೆನ ಇಟ್ಕೊಂಡೀನಿ. ಬಾಣಲೆ ಕಾದಾದ್ಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೋತೀನಿ. ನೋಡಿರಿ, ಎಣ್ಣೆ ಕಾಯ್ತು. ಕಾಯ್ದಾದ್ಮೇಲೆ ನಾನು ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳತ್ತೀನಿ. ಎಣ್ಣೆ ಮತ್ತು ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಕುಂಬಳಕಾಯಲ್ಲಿ, ಅದನ್ನು ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎಲ್ಲ ನೀಟಾಗಿ ಅದ್ರ ಜೋಡಿ ಮಿಕ್ಸ್ ಮಾಡಿಕೊಡ್ರಿ. ಖಾರವು, ಉಪ್ಪು, ಆಮೇಲೆ ಟೊಮೆಟೊನ ಕಟ್ ಮಾಡ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡಿದ್ನಲ್ಲ ಅದೆಲ್ಲನೂ ಎಣ್ಣೆ ಜೊತೆಗೆ ಚೆನ್ನಾಗಿ ಫ್ರೈ ಆಗಬೇಕು. ಯಾವುದೇ ರೀತಿ ನೀರನ್ನು ಅದಕ್ಕೆ ಹಾಕೋಕ್ಕೆ ಹೋಗ್ಬೇಡ್ರಿ. ಎಣ್ಣೆ ಏನು ಹಾಕ್ಕೊಂಡಿರ್ತೀವಲ್ಲೋ ಅದ್ರ ಜೊತೆಗೆ ಅದು ಚೆನ್ನಾಗಿ ಫ್ರೈ ಆಗಲಿ. ಮೇಲೆ ಒಂದು ಮುಚ್ಚಳನ ಮುಚ್ಚಿ ಒಂದು 5 ನಿಮಿಷ ಬಿಡ್ತೀನಿ. ಎಣ್ಣೆ ಜೊತೆಗೆ ತುಂಬ ಚೆನ್ನಾಗಿ ರೆಡಿ ಆಯಿತು ನೋಡಿರಿ ಕುಂಬಳಕಾಯಿ ಪಲ್ಯ. ಒಳ್ಳೆ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ ಮನೆ ಮಂದಿ ಎಲ್ಲನೂ, ಮಕ್ಕಳನ್ನ ಹಿಡ್ಕೊಂಡು ದೊಡ್ಡೋರ ತನಕ ಎಲ್ಲರೂ ಇಷ್ಟಪಡುವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಕುಂಬಳಕಾಯಿ ಪಲ್ಯ ರೆಡಿ ಆಯಿತು. ನಾನು ಈ ಕಡೆ ಬಿಸಿ ಬಿಸಿ ಜೋಳದ ರೊಟ್ಟಿನ ಮಾಡ್ತೀನಿ, ಬನ್ನಿರಿ ನೋಡೋಣ ಯಾವ ರೀತಿಯಾಗಿ ಜೋಳದ ರೊಟ್ಟಿನ ಮಾಡಾತೀನಿ ಅಂತ.
ನಮ್ಮ ಉತ್ತರ ಕರ್ನಾಟಕದ ಮಂದಿಗಂತೂ ಎಲ್ರಿಗೂ ಜೋಳದ ರೊಟ್ಟಿ ಮಾಡೋಕೆ ಬಂದೇ ಬರುತ್ತೆ. ಇನ್ನು ಯಾರಿಗೆ ಮಾಡೋಕೆ ಬರಲ್ಲ ಅವ್ರು ನೋಡ್ಕೊಡ್ರಿ. ನಾನು ಜೋಳದ ರೊಟ್ಟಿ ಮಾಡೋಕೆ ಹಿಟ್ಟು ಫಸ್ಟ್ ನೀಟಾಗಿ ಎಲ್ಲನೂ ಕಲಸ್ಕೊಂಡು ಇಟ್ಕೊಂಡಿದ್ದೆ. ಈಗ ನಾನು ಒಣ ಹಿಟ್ಟನ್ನ ಹಾಕ್ಕೊಂಡ್ಬಿಟ್ಟು ರೊಟ್ಟಿನ ತಟ್ತಾಯಿದ್ದೀನಿ ನೋಡಿರಿ. ನೋಡಿ, ತೆಳ್ಳಗೆ ನಾನು ಚೆನ್ನಾಗಿ ನೀಟಾಗಿ ಅದನ್ನು ರೊಟ್ಟಿ ತಟ್ಕೊಳ್ತಾ ಇದ್ದೀನಿ. ತೆಮಿನ ಕಾಯಕ್ಕೆ ಇಟ್ಟೀನಿ ನೋಡಿರಿ ಒಂದು ಕಡೆ. ನೋಡಿ, ಎಲ್ಲ ನೀಟಾಗಿ ತೆಳ್ಳಗೆ ಬರಬೇಕು. ಅದು ರೊಟ್ಟಿ ತೆಳ್ಳಗೆ ಬಂದ್ರೂ ಚೆನ್ನಾಗಿರ್ತೈತಿ. ನೋಡಿ, ರೊಟ್ಟಿ ತಟ್ಟಿದಾಯಿತು. ತೆಮಿ ಕೂಡ ಕಾಯ್ದಿತ್ತು. ರೊಟ್ಟಿ ಮೇಲೆ ನೀರನ್ನ ಹಚ್ಕೊಳತ್ತೀನಿ. ನೋಡಿ, ಒಂದು ಮಗ್ಗಲದಿಂದ ಮತ್ತೆ ಎತ್ತಾಕೊಂಡಿನಿ. ಮತ್ತು ಇನ್ನೊಂದು ರೊಟ್ಟಿ ತಟ್ಟಾಕನು ಹಿಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಿ ಬರತ್ತೈತಿ ಸ್ಮೂತಾಗಿ. ರೊಟ್ಟಿ ನೋಡಿ ಎಷ್ಟು ಚಂದ ಉಬ್ಬಾತೈತಿ ನೋಡಿರಿ. ಕುಂಬಳಕಾಯಿ ಪಲ್ಯ, ಬಿಸಿ ಬಿಸಿ ರೊಟ್ಟಿ ಅಂತ ತುಂಬ ಚೆನ್ನಾಗಿರತ್ತೆ ರೀ ಕಾಂಬಿನೇಷನ್ನು. ನೋಡಿ, ಇನ್ನೊಂದು ರೊಟ್ಟಿನ ತಟ್ಕೊಂಡೆ, ಅದನ್ನು ಈಗ ಚೆಂದಾಗಿ ಬೇಯಿಸ್ಕೊತೀನಿ. ನೋಡಿ, ಜೋಳದ ರೊಟ್ಟಿ ಯಾರಿಗೆ ಬರೋಂಗಿಲ್ಲ, ತುಂಬ ಈಸಿ ಆದಂಥ ರೆಸಿಪಿ ಇದು. ಡಿಟೇಲಾಗಿ ಬೇಕಂದ್ರೆ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡಿ ಹಾಕ್ತೀನಿ. ನೋಡಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಅಂತೂ ರೆಡಿ ಆಯಿತು. ನನಗಂತೂ ಹಸಿವು ಆಗ್ತೈತಿ, ನಾನಂತೂ ಊಟ ಮಾಡ್ತೀನಿ ಈಗ. ನೋಡಿರಿ, ಬಿಸಿ ಬಿಸಿದು ಎರಡು ರೊಟ್ಟಿ ತೊಗೊಂಡು ಕುಂಬಳಕಾಯಿ ಪಲ್ಯ ಕೂಡ ರೆಡಿಯಾಗಿದೆ. ಒಳ್ಳೆ ಕಾಂಬಿನೇಷನ್ ಬಿಸಿ ಬಿಸಿ ರೊಟ್ಟಿ, ವಾವ್, ಸೂಪರಾಗಿ ರೆಡಿ ಆಯ್ತು ರೀ. ಈ ಒಂದು ರೆಸಿಪಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಧನ್ಯವಾದ ರೀ.